ಶಾಂತಿಯನ್ನು ಈ ಸಂದರ್ಭದಲ್ಲಿ ನಾವು ಕೋರ್ತೇವೆ. ಸಾವು ಆಗಿರ್ತಕ್ಕಂಥದ್ದು ಬಹಳ ದುಃಖಕರ ವಿಷಯ. ಆದರೆ ಇಲ್ಲಿ ಪತ್ರಿಕಾ ಹೇಳಿಕೆಗೆ ನಾವು ಬಂದಿರತಕ್ಕಂಥ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸಾಹೇಬರ ಒಂದು ಹೆಸರನ್ನು ತಳಕು ಹಾಕಿಕೊಂಡಿರ್ತಕ್ಕಂಥದ್ದು. ಅವರು ದುಡ್ಡು ಕೇಳಿದ್ದಾರೆ. ಆ ದುಡ್ಡಿನ ಒಂದು ಸಂಕಷ್ಟದಲ್ಲಿ ಸನ್ಮಾನ್ಯ ಶ್ರೀ ಪರಶುರಾಮ್ ಸರ್ ಅವರು ಸಾವನ್ನಪ್ಪಿದ್ದಾರೆ. ಆಮೇಲೆ ಜಾತಿವಾದವನ್ನು ಮಾಡಿದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆಗಳು ನಿಮ್ಮ ಪತ್ರಿಕೆಯಲ್ಲಿ ಮತ್ತು ಜನರಲ್ಲಿ ಮೂಡಿ ಬರ್ತಾ ಇದೆ. ಅದರ ಬಗ್ಗೆ ನಾನು ನಿಮಗೆ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೆಲವು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹೇಳ್ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಚನ್ನಾರೆಡ್ಡಿ ಸಾಹೇಬರು, ನಾನು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಅವರ ಒಡನಾಟಿಯಾಗಿದ್ದೇನೆ. ನಾನೊಬ್ಬ ಕೌನ್ಸಿಲರ್ ಆಗಿ, ಅವರ ಸಹಪಾಠಿಯಾಗಿ, ನಾನು ಅವರ ಜೊತೆಯಲ್ಲಿ ಹದಿನೈದು ವರ್ಷಗಳಿಂದ ಸತತವಾಗಿ ನಾನು ಅವರ ಜೊತೆಯಲ್ಲಿ ಇದ್ದಂಥ ವ್ಯಕ್ತಿ. ಅವರ ಜೊತೆಯಲ್ಲಿ ನಾನೊಬ್ಬ ಕೆಳಜಾತಿಗೆ ಸೇರಿದಂಥ ವ್ಯಕ್ತಿಯಾಗಿದ್ದರೂ ಕೂಡ ಅವರ ಜೊತೆಯಲ್ಲಿ ನಾನು ಡೆಲ್ಲಿಯಲ್ಲಿ ಅವರ ಒಂದೇ ತಾಟಿನಲ್ಲಿ ಇಬ್ಬರು ಊಟ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಹೀಗಿರುವಾಗ ಅವರಲ್ಲಿ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಎಲ್ಲಿಂದ ಬಂತು ಅಂತಕ್ಕಂಥ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ. ಇವತ್ತಿನ ಒಂದು ಬಣ್ಣ ಹಚ್ಚಿದ್ದಾರೆ, ಜಾತಿ ಬಗ್ಗೆ ಮಾತಾಡಿದರು, ಜಾತಿ ಬಗ್ಗೆ ಅವಹೇಳನಕಾರಿ ಮಾಡಿದರು ಅಂತಕ್ಕಂಥದ್ದು. ನಾನು ಸ್ವತಃ ಅವರ ಒಂದು ಒಂದೇ ತಟ್ಟೆಯಲ್ಲಿ ಊಟ ಮಾಡಿರ್ತಕ್ಕಂಥ ವ್ಯಕ್ತಿ, ಅವರ ಮನೆಯಲ್ಲಿ ಓಡಾಡಿರ್ತಕ್ಕಂಥ ವ್ಯಕ್ತಿ ನಾನಾಗಿರೋದ್ರಿಂದ ಇವತ್ತು ಚನ್ನಾರೆಡ್ಡಿ ಸಾಹೇಬರು ಅಂಥ ಒಂದು ಜಾತಿವಾದಿಗಳು ಅಲ್ಲ ಅಂತಕ್ಕಂಥದ್ದನ್ನು ನಾನು ನಿಖರವಾಗಿ ಹೇಳಲಿಕ್ಕೆ ನಾನು ಈ ಒಂದು ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇನ್ನು ಲಂಚದ ಪ್ರಕರಣ, ಲಂಚ ಕೇಳಿರ್ತಕ್ಕಂಥದ್ದು ನಾವು ಯಾವಾಗಲೂ ಚನ್ನಾರೆಡ್ಡಿ ಸಾಹೇಬ್ರ ಎಮ್ ಎಲ್ ಎ ಆದ ಮೇಲೆ, ಆಗಕ್ಕಿಂತ ಮುಂಚೆ ಆಗಕ್ಕಿಂತ ಮುಂಚೆ ನಾನು ಅವರ ಬಗ್ಗೆ ಒಂದು ವಿಚಾರಗಳನ್ನು ಹೇಳ್ತೇನೆ. ಗಂಜು ವ್ಯಾಪಾರಸ್ಥರಾಗಿರೋದ್ರಿಂದ ಗಂಜಿನಲ್ಲಿ ಅವರು ಯಾವುದೇ ಒಬ್ಬ ವ್ಯಕ್ತಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದಾಗಲಿ ಅಥವಾ ಅವ್ರು ಮಾಡಿರ್ತಕ್ಕಂಥ ಪಟ್ಟಿನ ವಿಳಂಬ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದಾಗಲಿ ಒಂದೇ ಒಂದು ಸಾಕ್ಷಿ ಕೊಟ್ಟರೆ ಇವತ್ತಿನ ನಾನು ನಿಮಗೆ ಗುಲಾಮ್ನಾಗ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲಾರ್ದೇ ಜನರ ಜೊತೆ ವ್ಯವಹಾರ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ, ಹಣದ ವ್ಯವಹಾರದಲ್ಲಿ ಅವರು ಶುದ್ಧ ಹಸ್ತ ಇದ್ರೆ ಅದು ಚನ್ನಾರೆಡ್ಡಿ ಸಾಹೇಬರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಲಂಚ ಅಂತಕ್ಕಂಥ ವಿಷಯ ಬಂದಾಗ ನಾವು ಅವರ ಸುತ್ತಲೇ ಎಲ್ಲರೂ ಓಡಾಡ್ತಕ್ಕಂಥ ವಿಷಯ ಅದು. ಅವರು ಎಮ್ ಎಲ್ ಎ ಆಗಿ ಕೇವಲ ಒಂದು ದಿವಸ ಮಾತ್ರ ಅವರು ಬೆಂಗಳೂರಿನಲ್ಲಿ ಇರ್ತಾ ಇದ್ರು. ಬಾಕಿ ಆರು ದಿವಸ ಇಲ್ಲಿ ಯಾದಗಿರಿಯಲ್ಲಿ ಅವರು ಸಾರ್ವಜನಿಕರ ಕುಂದುಕೊರತೆಗಳನ್ನು ನೀಗಿಸುವಲ್ಲಿ ಅವರು ಸಂಪೂರ್ಣವಾಗಿ ಹನ್ನೆರಡು ಹದಿನಾಲ್ಕು ಗಂಟೆಗಳ ಕಾಲ ಅವರು ಸಂಪೂರ್ಣವಾಗಿ.
ಸಾರ್ವಜನಿಕರಿಗಾಗಿ ಕೊಡ್ತಕ್ಕಂಥ ವ್ಯಕ್ತಿ. ಸೊ ಅಂಥ ವ್ಯಕ್ತಿನ ಇವತ್ತಿನ ದಿನ ನಾವು ಲಂಚ ಪ್ರಕರಣದಲ್ಲಿ ಸಿಗಾಕಿದ್ದಾರೆ, ಲಂಚ ಕೇಳಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಖಂಡನೀಯವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಇವತ್ತಿನ ದಿನ ಅವರು ಲಂಚ ಕೇಳಿರ್ತಕ್ಕಂಥದ್ದು ಅಲ್ಲ, ಲಂಚ ಒಂದು ವೇಳೆ ಕೇಳಿರ್ತಕ್ಕಂಥದ್ದು ಸತ್ಯ ಆಗಿದ್ರೆ ಕಾನೂನಾತ್ಮಕವಾಗಿ ಅವ್ರಿಗೆ ಶಿಕ್ಷೆ ಕೊಡಲಿ, ನಾವು ಅದನ್ನು ಗೌರವಿಸ್ತೇವೆ. ಕಾನೂನು ತನಿಖೆ ಆಗಲಿ, ಅದನ್ನು ನಾವು ಗೌರವಿಸ್ತೇವೆ. ಮೊನ್ನೆ ಆ ಸ್ಟ್ರೈಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ನಮ್ಮ ವ್ಯಕ್ತಿ ಅಣವೇಗೌಡರು ಅಂತಕ್ಕಂಥ ಒಬ್ಬ ನಮ್ಮ ಹಿಂದುಳಿದಿರ್ತಕ್ಕಂಥ ನಾಯಕ ಭಾಳ ಅವ್ಯಾಚ್ಯವಾಗಿ ಮಾತನಾಡಿದರು. ಪ್ರಜಾಪ್ರಭುತ್ವ ಇದೆ ಅಣ್ಣ, ಆತಗೆ ನಾನು ಈ ಒಂದು ಹೇಳಿಕೆ ಮೂಲಕ, ಪತ್ರಿಕಾ ಹೇಳಿಕೆ ಮೂಲಕ ನಾನು ಅವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಪ್ರಜಾಪ್ರಭುತ್ವ. ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾನು, ನೀನು ಎಲ್ಲರೂ ಇವತ್ತಿನ ರಾಜಕೀಯ ಮಾಡ್ತಾ ಇದ್ದೀವಿ. ಪ್ರಜೆಗಳಿಂದ ಆರಿಸಿರ್ತಕ್ಕಂಥ ವ್ಯಕ್ತಿನ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತಿನ ಸೂಳೆ ಮಗ ಅಂತಕ್ಕಂಥ ಶಬ್ದನ ನೀವು ಉಪಯೋಗಿಸಿದಿ. ದಯಮಾಡಿ ಅಣ್ಣ, ದೊಡ್ಡತ್ತಿದ್ದಿ, ದೇವರು ನಿನಗೆ ಅನುಕೂಲ ಮಾಡಿಕೊಟ್ಟಾನ, ಇವತ್ತಿಲ್ಲ ನಾಳೆ ನೀವು ನಾಯಕರಾಗ್ತಕ್ಕಂಥವ್ರು. ದಯಮಾಡಿ ಇಂಥ ಶಬ್ದಗಳನ್ನು ದಯಮಾಡಿ ಉಪಯೋಗ. ತಪ್ಪಾಗಿರ್ಬೋದು, ತಪ್ಪಾಗಿದ್ರೆ ಕಾನೂನು ಶಿಕ್ಷೆ ಕೊಡುತ್ತೆ. ಎಲ್ಲ ಒಂದ್ ಕಡೆ ತಪ್ಪಾಗಿದ್ರೆ ಅದನ್ನು ತನಿಖೆ ಮುಖಾಂತರ ಶಿಕ್ಷೆ ಗುರುಪಡಿಸ್ತಾರೆ, ಅವರನ್ನ ನಾಳೆ ಕಟ್ಕಟೆಯಲ್ಲಿ ನಿಲ್ಲಿಸ್ತಾರೆ, ಜೈಲಿಗೂ ಹಾಕ್ತಾರೆ. ಅದನ್ನ ನಾವು ನಾನು ನೀನು ಇಬ್ಬರು ಸ್ವಾಗತ ಮಾಡೋಣ. ಆದ್ರೆ ಸಾರ್ವಜನಿಕವಾಗಿ ಒಬ್ಬ ಜನಪ್ರತಿನಿಧಿಯನ್ನ ಸೂಳೆ ಮಗ ಅಂತಕ್ಕಂಥ ಶಬ್ದದಿಂದ ನಿಂದಿಸಿರ್ತಕ್ಕಂಥದ್ದು, ದಯಮಾಡಿ ಆ ಶಬ್ದವನ್ನ ನಾನು ಒಬ್ಬ ಸಣ್ಣ ತಮ್ಮನಾಗಿ ನೀನು ನನ್ನ ದೊಡ್ಡ ಸ್ಥಾನದಲ್ಲಿ ಇಟ್ಕೊಂಡು ದಯಮಾಡಿ ಆ ಶಬ್ದವನ್ನು ನೀನು ಹಿಂತೆಗೆದುಕೊಳ್ಬೇಕಂತಕ್ಕಂಥ ಮಾತನ್ನ ಈ ಒಂದು ಪತ್ರಿಕೆ ಹೇಳಿಕೆ ಮೂಲಕ ನಾನು ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾವು ಚನ್ನರೆಡ್ಡಿಗಳ, ಚನ್ನಾರೆಡ್ಡಿ ಸಾಹೇಬರ ಒಡನಾಡಿಗಳ ಜೊತೆಯಲ್ಲಿ ಚನ್ನಾರೆಡ್ಡಿ ಅವರ ನಾವು ಇವತ್ತಿನ ಓಟ್ ಹಾಕಿ ನಾವು ಗೆಲ್ಲಿಸಿದ್ದೇವೆ, ಅವರ ಜೊತೆ ಓಡಾಡಿದ್ದೇವೆ. ಅವರು ಎಲ್ಲಿನೂ ಯಾರ ಹತ್ರನೂ ಒಬ್ಬ ಅಧಿಕಾರಿನ ಕರೆದು ಅವರಲ್ಲಿ ದುಡ್ಡು ತಗೊಂಡಿರ್ತಕ್ಕಂಥದ್ದಾಗ್ಲಿ ಅಥವಾ ದುಡ್ಡು ಕೇಳಿರ್ತಕ್ಕಂಥದ್ದಾಗ್ಲಿ ನೀವೇನಾದರೂ ಸಾಬೀತು ಮಾಡಿದ್ರೆ, ಯಾರಾದರೂ ಒಬ್ಬ ಅಧಿಕಾರಿ ಬಂದಿದ್ರೆ ನಾವು ಅವರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಲಿ ಅಂತಕ್ಕಂಥ ಮಾತನ್ನು ನಾವು ಇವತ್ತಿನ ಹೇಳ್ತಾ ಇದ್ದೇವೆ. ಅದನ್ನು ಬಿಟ್ಟು ಸುಮ್ಮನೆ ಬಿಂಬಿಸ್ತಕ್ಕಂಥ ಕೆಲಸವನ್ನು ದಯಮಾಡಿ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಆ ರೀತಿಯಾದಂಥ ಒಂದು ಅಪವಾದನ ಮಾಡಬೇಡ್ರಿ. ಅದ್ರ ಜೊತೆಗೆ ನಾವು ಚನ್ನಾರೆಡ್ಡಿ ಅವರು ಭಾಳ ಜನಪ್ರತಿನಿಧಿಯಾಗಿ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಯಾದಗಿರಿಯ ಪುಣ್ಯ. ಯಾಕಂತಂದ್ರೆ ಕೇವಲ ಎರಡು ಫ್ಯಾಮಿಲಿಗೆ ಅಂಟಿಕೊಂಡಿರ್ತಕ್ಕಂಥ ಯಾದಗಿರಿ ರಾಜಕೀಯ ಮೂರನೇ ವ್ಯಕ್ತಿನ ಆಯ್ಕೆ ಮಾಡಿರ್ತಕ್ಕಂಥದ್ದು ಸ್ವಾತಂತ್ರ್ಯ ನಂತರ ಇದೇ ಮೊದಲು. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ಚುನಾವಣೆ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಸ್ವಾತಂತ್ರ್ಯ ನಂತರ ಶುರುವಾಗಿರ್ತಕ್ಕಂಥದ್ದು, ಮೂರನೇ ವ್ಯಕ್ತಿ ಬಂದಿರತಕ್ಕಂಥದ್ದು ಕಲಬುರಗಿ ಶಾಣಪ್ಪನ ಬಿಟ್ರೆ ಚನ್ನಾರೆಡ್ಡಿ ಅವರೇ. ಇದು ನಮ್ಮ ಯಾದಗಿರಿ ಜನಕ್ಕೆ ಸಿಕ್ಕಿರ್ತಕ್ಕಂಥ ಒಬ್ಬ ಸಂಭಾವಿತ ವ್ಯಕ್ತಿ. ಅಂಥ ವ್ಯಕ್ತಿ ಬಗ್ಗೆ ಇವತ್ತಿನ ಇಲ್ಲ ಸಲ್ಲದ ಆರೋಪಗಳು ಆಗ್ತಾ ಇದ್ದಾವೆ. ನಾವು ಕೂಡ ಪರಶುರಾಮ್ ಸರ್ ಅವರ ಸಾವಿನ ಬಗ್ಗೆ ನಾವು ಬಹಳ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅವರ ಸಾವಿಗೆ ನಮ್ಮ ಸಾಹೇಬ್ರೆ ಕಾರಣ ಆಗಿದ್ರೆ, ತನಿಖೆಯ ಮುಖಾಂತರ ಅವರು ಒಂದು ವೇಳೆ ಸಾಬೀತಾದ್ರೆ ಅವರನ್ನು ಶಿಕ್ಷೆ ಪಡಿಸಲಿ. ಆದರೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವರಿಗೆ ಮಾನಸಿಕ ಹಿಂಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತಿನ ಮಾಡ್ತಾ ಇದ್ದಾರೆ. ದಯಮಾಡಿ ಅದನ್ನ ನಿಲ್ಲಿಸಬೇಕು, ತನಿಖೆ ಆಗಬೇಕು, ತನಿಖೆ ಆದ್ಮೇಲೆ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತಕ್ಕಂಥ ಮಾತನ್ನ ತಮ್ಮ ಪತ್ರಿಕೆ ಮುಖಾಂತರ ನಾನು ಹೇಳ್ಕೊಳ್ತಾ, ಈ ಒಂದು ಪತ್ರಿಕೆ ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಮತ್ತು ಪತ್ರಿಕೆಗೆ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಹಾಗೂ ಪತ್ರಿಕಾ ಸಂಪಾದಕರಿಗೂ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೂ, ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೂ ವಂದಿಸಿ ಈ ಒಂದು ಪತ್ರಿಕೆ ಹೇಳಿಕೆ.